ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಚಂದ್ರನ ಮೇಲೆ ಬೆಳೆದ ಮೊದಲ ಸಸ್ಯ ಯಾವುದು? ಆಪ್ಷನ್ ಎ ಮಾವು, ಆಪ್ಷನ್ ಬಿ ಬಾಳೆಹಣ್ಣು, option C tomato, option D ಹತ್ತಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿ. ಚಂದ್ರನ ಮೇಲೆ ಬೆಳೆದ ಮೊದಲ ಸಸ್ಯ ಹತ್ತಿ ಆಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಸೊಳ್ಳೆಯ ವಯಸ್ಸು ಎಷ್ಟು? ಆಪ್ಷನ್ ಎ ಹದಿನೆಂಟು ದಿನಗಳು, ಆಪ್ಷನ್ ಬಿ ಇಪ್ಪತ್ತೈದು ದಿನಗಳು, ಆಪ್ಷನ್ ಸಿ ನಲವತ್ತು ದಿನಗಳು, ಆಪ್ಷನ್ ಡಿ ಐವತ್ತಾರು ದಿನಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಐವತ್ತಾರು ದಿನಗಳು. ಸೊಳ್ಳೆಯ ವಯಸ್ಸು ಐವತ್ತಾರು ದಿನಗಳು ಆಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ ಎರಡು ನೂರ ಆರು ಮೂಳೆಗಳು, ಆಪ್ಷನ್ ಬಿ ಎರಡು ನೂರ ಎಂಟು ಮೂಳೆಗಳು, ಆಪ್ಷನ್ ಸಿ ಎರಡು ನೂರ ಇಪ್ಪತ್ತು ಮೂಳೆಗಳು, ಆಪ್ಷನ್ ಡಿ ಎರಡು ನೂರ ನಲವತ್ತು ಮೂಳೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ನೂರ ಆರು ಮೂಳೆಗಳು. ಮಾನವ ದೇಹದಲ್ಲಿ ಒಟ್ಟು ಎರಡು ನೂರ ಆರು ಮೂಳೆಗಳು ಇರುತ್ತವೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಯಾವ ಪ್ರಾಣಿ ತಿನ್ನುವಾಗ ಅಳುತ್ತದೆ? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಮಂಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸಳೆ. ಮೊಸಳೆಯು ತಿನ್ನುವಾಗ ಅಳುವ ಪ್ರಾಣಿ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು. ಭೂಮಿಯ ಅಂತ್ಯವು ಯಾವ ದೇಶದಲ್ಲಿ ಸಂಭವಿಸುತ್ತದೆ? Option A Bharat, option B China, option C Bhutan, option D England. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭೂಮಿಯ ಅಂತ್ಯವು ಭಾರತ ದೇಶದಲ್ಲಿ ಸಂಭವಿಸುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಯಾವ ದೇಶವನ್ನು ಪರ್ವತಗಳ ದೇಶ ಎಂದು ಕರೆಯಲಾಗುತ್ತದೆ? Option A Bharat, option B China, option C Nepal, option D Australia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ದೇಶವನ್ನು ಪರ್ವತಗಳ ದೇಶ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ಬೆಳಗ್ಗೆಯಿಂದ ಸಂಜೆಯವರೆಗೆ ಯಾವ ಹೂವು ಅರಳುತ್ತದೆ? ಆಪ್ಷನ್ ಎ ಸೂರ್ಯಕಾಂತಿ ಹೂವು, ಆಪ್ಷನ್ ಬಿ ಜಾಸ್ಮಿನ್ ಹೂವು, ಆಪ್ಷನ್ ಸಿ ಗುಲಾಬಿ ಹೂವು, ಆಪ್ಷನ್ ಡಿ ಕಮಲದ ಹೂವು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯಕಾಂತಿ ಹೂವು. ಬೆಳಗ್ಗೆಯಿಂದ ಸಂಜೆವರೆಗೆ ಅರಳುವ ಹೂವು ಸೂರ್ಯಕಾಂತಿ ಹೂವು ಆಗಿದೆ. ಪ್ರಶ್ನೆ ಸಂಖ್ಯೆ ಎಂಟು, ಹಾವು ಎಷ್ಟು ವರ್ಷಗಳ ಕಾಲ ನಿರಂತರವಾಗಿ ಮಲಗಬಹುದು? ಆಪ್ಷನ್ ಎ ಎರಡು ವರ್ಷಗಳು, ಆಪ್ಷನ್ ಬಿ ಮೂರು ವರ್ಷಗಳು, ಆಪ್ಷನ್ ಸಿ ಐದು ವರ್ಷಗಳು, ಆಪ್ಷನ್ ಡಿ ಎಂಟು ವರ್ಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ವರ್ಷಗಳು. ಹಾವು ನಿರಂತರವಾಗಿ ಮೂರು ವರ್ಷಗಳ ಕಾಲ ಮಲಗಬಹುದು. ಪ್ರಶ್ನೆ ಸಂಖ್ಯೆ ಒಂಬತ್ತು, ಯಾವ ಹಕ್ಕಿ ಹುಟ್ಟಿದ ತಕ್ಷಣ ಹಾರಲು ಪ್ರಾರಂಭಿಸುತ್ತದೆ? ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ಕೊಕ್ಕರೆ, ಆಪ್ಷನ್ ಡಿ ಬಾವುಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಾವುಲಿ. ಬಾವುಲಿಯು ಹುಟ್ಟಿದ ತಕ್ಷಣ ಹಾರಲು ಪ್ರಾರಂಭಿಸುವ ಹಕ್ಕಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು, ಬೆಂಕಿ ಪೆಟ್ಟಿಗೆಯನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Option A Bharat, option B China, option C Britain, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್. ಬೆಂಕಿ ಪೆಟ್ಟಿಗೆಯನ್ನು ಮೊದಲು ಬ್ರಿಟನ್ ದೇಶದಲ್ಲಿ ಕಂಡುಹಿಡಿಯಲಾಯಿತು. ಪ್ರಶ್ನೆ ಸಂಖ್ಯೆ ಹನ್ನೊಂದು, ರಸಗುಲ್ಲ ಯಾವ ರಾಜ್ಯದಲ್ಲಿ ಜನಪ್ರಿಯವಾಗಿದೆ? Option A Agra, option B Delhi, option C Gujarat, option D Paschim Bangala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಶ್ಚಿಮ ಬಂಗಾಳ. ರಸಗುಲ್ಲ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಜನಪ್ರಿಯವಾದ ತಿಂಡಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಪ್ರತಿದಿನ ಹಾಲು ಮತ್ತು ಬ್ರೆಡ್ ತಿನ್ನುವುದರಿಂದ ನೀವು ವೇಗವಾಗಿ ಬೆಳೆಯಲು ಕಾರಣವೇನು? ಆಪ್ಷನ್ ಎ ತೂಕ, ಆಪ್ಷನ್ ಬಿ ಉದ್ದ, ಆಪ್ಷನ್ ಸಿ ಬೊಜ್ಜು, ಆಪ್ಷನ್ ಡಿ ಕೂದಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತೂಕ. ಪ್ರತಿದಿನ ಹಾಲು ಮತ್ತು ಬ್ರೆಡ್ ತಿನ್ನುವುದರಿಂದ ತೂಕ ಹೆಚ್ಚಾಗಿ ವೇಗವಾಗಿ ಬೆಳೆಯಲು ಕಾರಣವಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ಪ್ರಪಂಚದಲ್ಲಿ ಹೆಚ್ಚು ಇಷ್ಟಪಡುವ ಹಣ್ಣು ಯಾವುದು? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸಾಮಾನ್ಯವಾಗಿ ಎಲ್ಲ ಹಣ್ಣುಗಳು, option C papaya, option D ತೆಂಗಿನಕಾಯಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಮಾನ್ಯವಾಗಿ ಎಲ್ಲ ಹಣ್ಣುಗಳು. ಪ್ರಪಂಚದಲ್ಲಿ ಅತಿ ಹೆಚ್ಚು ಇಷ್ಟಪಡುವ ಹಣ್ಣುಗಳು ಎಂದರೆ ಸಾಮಾನ್ಯವಾಗಿ ಎಲ್ಲ ಹಣ್ಣುಗಳು ಆಗಿವೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯಾವ ಜೀವಿಯು ತನ್ನ ಪಾದಗಳಿಂದ ರುಚಿಯನ್ನು ಅನುಭವಿಸುತ್ತದೆ ಮತ್ತು ತನ್ನ ನಾಲಿಗೆಯಿಂದ ಅಲ್ಲ? ಆಪ್ಷನ್ ಎ ಚಿಟ್ಟೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಚಿಟ್ಟೆ. ಚಿಟ್ಟೆಯು ತನ್ನ ಪಾದಗಳಿಂದ ರುಚಿಯನ್ನು ಅನುಭವಿಸುತ್ತದೆ ಮತ್ತು ಅದು ತನ್ನ ನಾಲಿಗೆಯಿಂದ ರುಚಿಯನ್ನು ಅನುಭವಿಸುವುದಿಲ್ಲ. ಪ್ರಶ್ನೆ ಸಂಖ್ಯೆ ಹದಿನೈದು. ನೀಲಿ ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A Bharat, option B China, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನೀಲಿ ಗುಲಾಬಿಯು ಜಪಾನ್ ದೇಶದಲ್ಲಿ ಕಂಡುಬರುವ ಹೂವು ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಯಾವ ಮರವನ್ನು ಕತ್ತರಿಸಿದಾಗ ಮನುಷ್ಯರಂತೆ ರಕ್ತಸ್ರಾವವಾಗುತ್ತದೆ? ಆಪ್ಷನ್ ಎ ಬೇವಿನ ಮರ, ಆಪ್ಷನ್ ಬಿ ಅರಳಿ ಮರ, ಆಪ್ಷನ್ ಸಿ ಬೆರ್ರಿಗಳು, ಆಪ್ಷನ್ ಡಿ ಬ್ಲೂವುಡ್ ಮರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ಲೂವುಡ್ ಮರ. ಬ್ಲೂವುಡ್ ಮರವು ಕತ್ತರಿಸಿದಾಗ ಮನುಷ್ಯರಂತೆ ರಕ್ತಸ್ರಾವವಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಭಾರತದಲ್ಲಿ ಮೊದಲ ಸ್ಮಾರ್ಟ್ಫೋನ್ ಯಾವಾಗ ಬಿಡುಗಡೆಯಾಯಿತು? ಆಪ್ಷನ್ ಎ ಎರಡು ಸಾವಿರದ ಐದು, ಆಪ್ಷನ್ ಬಿ ಎರಡು ಸಾವಿರದ ಎಂಟು, ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಡಿ ಎರಡು ಸಾವಿರದ ಹನ್ನೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತು. ಭಾರತದಲ್ಲಿ ಮೊದಲ ಸ್ಮಾರ್ಟ್ಫೋನ್ ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾಯಿತು. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಯಾವ ಜೀವಿ ಮೂವತ್ತೆರಡು ಮಿದುಳುಗಳನ್ನು ಹೊಂದಿದೆ? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಜಿಗಣೆ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಜಿರಳೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಿಗಣೆ. ಜಿಗಣೆಯು ಮೂವತ್ತೆರಡು ಮೆದುಳುಗಳನ್ನು ಹೊಂದಿದ ಜೀವಿಯಾಗಿದೆ.